ದಕ್ಷಿಣ ಕನ್ನಡ ಜಿಲ್ಲಾ ಸಂಯುಕ್ತ ಮತ್ತು ದಕ್ಷಿಣ ಭಾರತದ ಪ್ರಸಿದ್ಧ ಧಾರ್ಮಿಕ ಕೇಂದ್ರ ಉಳ್ಳಾಲ ಸಹಿತ ನೂರಾರು ಮೊಹಲ್ಲಾಗಳ ಕಾಜಿಗಳಾಗಿ ಸೇವೆ ಸಲ್ಲಿಸಿದ ಕೂರತ್ ತಂಗಲ್ ಎಂದೇ ಪ್ರಸಿದ್ಧರಾಗಿದ್ದ ಕುರಾಸ್ವಾದತ್ ಸೈಯದ್ ಫಜಲ್ ಕೊಯಮ್ಮ ತಂಗಲ್ ಅಲ್ ಬುಖಾರಿಯವರ ಹೆಸರಿನಲ್ಲಿ ಉರುಸ್ ಮುಬಾರಕ್ ಜೂನ್ ಇಪ್ಪತ್ತ ಆರರಿಂದ ಇಪ್ಪತ್ತ ಒಂಬತ್ತರ ತನಕ ಪುತ್ತೂರು ಕೂರತ್ ಫಜಲ್ ನಗರದಲ್ಲಿ ನಡೆಯಲಿದೆ ಎಂದು ಉರುಸ್ ಸಮಿತಿ ಚೇರ್ಮನ್ ಕೆಪಿ ಸಿರಾಜುದ್ದೀನ್ ಕೆಪಿ ಕನ್ಯಾನ ತಿಳಿಸಿದ್ದಾರೆ. ಮಂಗಳವಾರ ಪತ್ರಿಕಾಗೋಷ್ಠಿಯಲ್ಲಿ ಅವರು ಮಾತನಾಡಿ, ತಂಗಲ್ ಅವರ ಪ್ರಥಮ ವರ್ಷದ ಅನುಸ್ಮರಣಾ ಉರುಸ್ ಕಾರ್ಯಕ್ರಮ ಇದಾಗಿದ್ದು, ಕೇರಳ, ಕರ್ನಾಟಕ ಸಾವಿರಾರು ಜನರು ಭಾಗವಹಿಸಲಿದ್ದಾರೆ. ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ಮಟ್ಟದ ವಿದ್ವಾಂಸರು, ಗಣ್ಯರು ಪಾಲ್ಗೊಳ್ಳಲಿದ್ದಾರೆ ಎಂದು ತಿಳಿಸಿದರು. ಜೂನ್ ಇಪ್ಪತ್ತಾರರ ಸಂಜೆ ನಾಲ್ಕೂವರೆ ಗಂಟೆಗೆ ಉರುಸ್ ಸಮಿತಿ ಚೇರ್ಮನ್ ಕುದಾವತ್ ಸಾದತ್ ಅಸ್ಸಾಯದ್ ಕೆಸಿ ಅಟ್ಟಕೋಯ ತಂಗಲ್ ಕೊಂಬೋಲ್ ಅವರ ನೇತೃತ್ವದಲ್ಲಿ ಮಕಾಮ್ ಜಿಯಾರತ್ನೊಂದಿಗೆ ಉರುಸ್ ಸಮಾರಂಭಕ್ಕೆ ಚಾಲನೆ ದೊರಕಲಿದೆ. ಸಂಜೆ ಐದೂವರೆ ಗಂಟೆಗೆ ನಡೆಯುವ ಉದ್ಘಾಟನಾ ಸಮಾರಂಭವನ್ನ ಕರ್ನಾಟಕ ಸುನ್ನಿ ಉಲಾಮಾ ಒಕ್ಕೂಟದ ರಾಜ್ಯಾಧ್ಯಕ್ಷ ಕಾಜಿ ಜನುಲ್ ಉಲಾಮಾ ಎಂ ಅಬ್ದುಲ್ ಹಮೀದ್ ಮುಸ್ಲಿಯಾರ್ ಉದ್ಘಾಟಿಸಲಿದ್ದಾರೆ. ಅಸಾಯದ್ ಅಬ್ದುರ್ಮಹಾನ್ ಸಾದತ್ ತಂಬಲ್ ಬಲಾವಿ ಉಳ್ಳೂರ್ ಅಧ್ಯಕ್ಷತೆಯನ್ನು ವಹಿಸಲಿದ್ದು, Markaz Knowledge City director doctor A P Abdul Hakeem Azhari ಮುಖ್ಯ ಭಾಷಣವನ್ನ ಮಾಡಲಿಕ್ಕಿದ್ದಾರೆ. ಜೂನ್ ಇಪ್ಪತ್ತೇಳರಂದು ಮಧ್ಯಾಹ್ನ ಎರಡು ಗಂಟೆಗೆ ಶಾಬ್ದುಲ್ಲಿ ರಾತಿಬ್ ನಡೆಯಲಿದ್ದು, ಸೈಯದ್ ಮಯ್ಯಾರ್ ಮುಸಾಬ್ ತಂಬಲ್ ಅಲ್ ಬುಖಾರಿ ಕೂರತ್ ಪ್ರಾರ್ಥನೆಗೆ ನೇತೃತ್ವವನ್ನ ನೀಡಲಿಕ್ಕಿದ್ದಾರೆ. ಸಂಜೆ ನಾಲ್ಕು ಗಂಟೆಗೆ ಬುರ್ದಾ ಮಜ್ಲಿಸ್ ನಡೆಯಲಿದ್ದು, ಏಳು ಗಂಟೆಗೆ ಅಹುಲ್ ಅಬಾಲ್ ಮೌಲಿದ್ ನಡೆಯಲಿದೆ. ಅದೇ ದಿನ ರಾತ್ರಿ ಎಂಟು ಗಂಟೆಗೆ ನಡೆಯುವ ನೂರೇ ಫಜಲ್ ಕಾನ್ಫರೆನ್ಸ್ ಅನ್ನ ಇಂಡಿಯನ್ ಗ್ರ್ಯಾಂಡ್ ಮುಫ್ತಿ ಸುಲ್ತಾನುಲ್ ಉಲಾಮಾ ಎಪಿ ಅಬುಬಕರ್ ಮುಸ್ಲಿಯಾರ್ ಉದ್ಘಾಟಿಸಲಿದ್ದಾರೆ. ಜೂನ್ ಇಪ್ಪತ್ತೆಂಟರ ಶನಿವಾರ ಬೆಳಿಗ್ಗೆ ಐದೂವರೆ ಗಂಟೆಗೆ ಮಂಕೂಸ್ ಮೌಲಿದ್, ಬೆಳಿಗ್ಗೆ ಒಂಬತ್ತು ಗಂಟೆಗೆ ತಾಜುಲ್ ಉಲಾಮಾ ಮೌಲಿದ್, ಬೆಳಿಗ್ಗೆ ಹತ್ತುವರೆ ಗಂಟೆಗೆ ರಿಫಾಯಿ ರಾತಿಬ್ ಮಜ್ಲಿಸ್, ಮಧ್ಯಾಹ್ನ ಎರಡು ಗಂಟೆಗೆ ಮೊಹಲ್ಲಾ ಸಂಗಮ ನಡೆಯಲಿದೆ. ಸಂಜೆ ನಾಲ್ಕೂವರೆ ಗಂಟೆಗೆ ನಡೆಯುವ ಸಾಮಾಜಿಕ ಕಾರ್ಯಕ್ರಮವನ್ನ ಪುತ್ತೂರು ಶಾಸಕ ಅಶೋಕ್ ಕುಮಾರ್ ರೈ ಉದ್ಘಾಟಿಸಲಿದ್ದು, ಡಾಕ್ಟರ್ ಯುಟಿ ಇಫ್ತಿಕರ ಅಧ್ಯಕ್ಷತೆಯನ್ನ ವಹಿಸಲಿದ್ದಾರೆ. ಜಿಲ್ಲಾ ಉಸ್ತುವಾರಿ ಸಚಿವ ದಿನೇಶ್ ಗುಂಡೂರಾವ್, ಸಂಸದ ಬ್ರಿಜೇಶ್ ಚೌಟ, ಮಾಜಿ ಮುಖ್ಯಮಂತ್ರಿ ಡಿವಿ ಸದಾನಂದಗೌಡ, ವಿಧಾನ ಪರಿಷತ್ ಸದಸ್ಯರಾದ ಮಂಜುನಾಥ್ ಭಂಡಾರಿ, ಐವನ್ ಡಿಸೋಜ, ಮಾಜಿ ಸಚಿವರಾದ ರಮಾನಾಥ್ ರೈ, ಇಕ್ಸಾಲ್ ಅನ್ಸಾರಿ, ವಿನಯ್ ಕುಮಾರ್ ಸೊರಕೆ ಭಾಗವಹಿಸಲಿದ್ದಾರೆ ಎಂದು ತಿಳಿಸಿದರು. ಸಂಜೆ ಏಳು ಗಂಟೆಗೆ ನಡೆಯುವ ಉರುಸ್ ಸಮಾರೋಪ ಸಮಾರಂಭವನ್ನ ರೈಸುಲ್ ಉಲಾಮಾ ಇ ಸುಲೈಮಾನ್ ಉಸ್ತಾದ್ ಉದ್ಘಾಟಿಸಲಿದ್ದು, ಹಲವಾರು ಧಾರ್ಮಿಕ ಮುಖಂಡರು ಪಾಲ್ಗೊಳ್ಳಲಿದ್ದಾರೆ ಎಂದು ತಿಳಿಸಿದರು. ಜೂನ್ ಇಪ್ಪತ್ತೊಂಬತ್ತರಂದು ಬೆಳಿಗ್ಗೆ ಎಂಟೂವರೆ ಗಂಟೆಗೆ ಕಮ್ಜುಲ್ ಕುರಾನ್ ಸಮರ್ಪಣೆ ಹಾಗೂ ಬುಧಾ ಬೌಲಿದ್ ನಡೆಯಲಿದ್ದು, ಬೆಳಿಗ್ಗೆ ಹತ್ತು ಗಂಟೆಯಿಂದ ಸಂಜೆ ಆರು ಗಂಟೆ ತನಕ ನಡೆಯುವಂತಹ ಮಹಾ ಅನ್ನದಾನದೊಂದಿಗೆ ಉರುಸ್ ಕಾರ್ಯಕ್ರಮ ಸಮಾರೋಪಗೊಳ್ಳಲಿದೆ ಎಂದು ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಅಡ್ವೊಕೇಟ್ ಮೊಹಮ್ಮದ್ ಶಾಕಿರ್ ಮಿತ್ತೂರು, ಕೆವೈ ಅಮ್ಜ ಮದನಿ ಗುರುವಾಯನಕೆರೆ, ಅಬುಬಕರ್ ಕೂರತ್, ಯೂಸುಫ್ ಸಾಜಾ ಉಪಸ್ಥಿತರಿದ್ದಾರೆ.
ಕುಂಬೋಳ.
ಅವರ ನೇತೃತ್ವದಲ್ಲಿ ಮಕಾಂ ಜಿಯಾರತ್ನೊಂದಿಗೆ ಉರೂಸ್ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ಕೊಡಲಿಕ್ಕಿದ್ದೇವೆ. ಅದೇ ರೀತಿ ಐದು ಮೂವತ್ತಕ್ಕೆ ಅವತ್ತು ಉದ್ಘಾಟನಾ ಕಾರ್ಯಕ್ರಮ ನಡೆಯಲಿಕ್ಕಿದೆ. ಈ ಕಾರ್ಯಕ್ರಮದಲ್ಲಿ ಕರ್ನಾಟಕ ಉಲಮಾ ಒಕ್ಕೂಟದ ರಾಜ್ಯಾಧ್ಯಕ್ಷರಾಗಿರುವಂತಹ ಕಾಜಿ ಜೈನುಲ್ ಉಲಮಾ ಮಾಣಿ ಉಸ್ತಾದ್ ಎಂ ಎ ಅಬ್ದುಲ್ ಹಮೀದ್ ಮುಸ್ಲಿಯಾರ್ ಮಾಣಿ ಉಸ್ತಾದ್ ಉದ್ಘಾಟಿಸಲಿದ್ದು, ಸೈಯದ್ ಅಬ್ದುಲ್ ರಹಮಾನ್ ಸಾದಾತ್ ಬಾಅಲವಿ ತಂಗಳ್ ಉಳ್ತೂರ್ ಅಧ್ಯಕ್ಷತೆ ವಹಿಸಲಿಕ್ಕಿದ್ದಾರೆ. ಕೇರಳದ ಕಲ್ಲಿಕೋಟೆಯ ಮರ್ಕಜ್ ನಾಲೆಜ್ ಸಿಟಿ ಡೈರೆಕ್ಟರ್ ಆಗಿರುವಂತಹ ಎ ಪಿ ಅಬ್ದುಲ್ ಹಕೀಂ ಅಜ್ಹರಿ ಮುಖ್ಯ ಭಾಷಣ ಮಾಡಲಿಕ್ಕಿದ್ದಾರೆ. ಅದೇ ರೀತಿ ಉದ್ಯಮಿಗಳಾದ ಡಾಕ್ಟರ್ ಯೆನೆಪೋಯ ಅಬ್ದುಲ್ಲಾ ಕುಂಞಿ ಹಾಜಿ, ನಿಸಾರ್ ಅಹ್ಮದ್ ಪ್ರೆಸಿಡೆನ್ಸಿ ಮುಖ್ಯ ಅತಿಥಿಗಳಾಗಿ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕಿದ್ದಾರೆ. ಅವತ್ತೇ ಸಂಜೆ ಏಳು ಗಂಟೆಗೆ ಸೈಯದ್ ಅಬ್ದುಲ್ ರಹಮಾನ್ ಮಸೂದ್ ತಂಗಳರವರ ನೇತೃತ್ವದಲ್ಲಿ ಸ್ವಲಾತ್ ಮಜ್ಲಿಸ್ ಕಾರ್ಯಕ್ರಮ ಅವತ್ತು ನಡೆಯಲಿಕ್ಕಿದೆ. ಅಲ್ಲಿ ಅದರಲ್ಲಿ ನೌಫಲ್ ಸಕಾಫಿ ಕಳಸ ಮುಖ್ಯ ಭಾಷಣ ಮಾಡಲಿಕ್ಕಿದ್ದಾರೆ. ಅದೇ ರೀತಿ ಮರುದಿನ ಇಪ್ಪತ್ತೇಳನೇ ತಾರೀಕಿನಂದು ಮಧ್ಯಾಹ್ನ ಎರಡು ಗಂಟೆಗೆ ಶಾದುಲಿ ರಾತಿಬ್ ನಡೆಯಲಿಕ್ಕಿದೆ. ಅದೇ ರೀತಿ ನಾಲ್ಕು ಗಂಟೆಗೆ ಅವತ್ತು ಬುರ್ದಾ ಮಜ್ಲಿಸ್ ಎನ್ನುವಂಥ ಒಂದು ಆಧ್ಯಾತ್ಮಿಕ ಸಂಗಮ ಕೂಡ ನಡೆಯಲಿಕ್ಕಿದೆ. ಅವತ್ತು ಸಾಯಂಕಾಲ ಏಳು ಗಂಟೆಗೆ ಅಹ್ಲುಲ್ ಅಬಾ ಎನ್ನುವಂತಹ ಒಂದು ಮೌಲಿದ್ ಕಾರ್ಯಕ್ರಮವನ್ನು ಕೂಡ ನಾವು ಇಟ್ಟುಕೊಂಡಿದ್ದೇವೆ. ಅದೇ ರೀತಿ ಅವತ್ತು ಎಂಟು ಗಂಟೆಗೆ ನೂರೇ ಫಜಲ್ ಎನ್ನುವಂತಹ ಒಂದು ದೊಡ್ಡ ಕಾರ್ಯಕ್ರಮ ನಡೆಯಲಿಕ್ಕಿದೆ. ಆ ಕಾರ್ಯಕ್ರಮದಲ್ಲಿ ಇಂಡಿಯನ್ ಗ್ರ್ಯಾಂಡ್ ಮುಫ್ತಿ ಸುಲ್ತಾನುಲ್ ಉಲಮಾ ಎ ಪಿ ಅಬೂಬಕ್ಕರ್ ಮುಸ್ಲಿಯಾರ್ ಕಾಂತಪುರಂ ಎ ಪಿ ಉಸ್ತಾದ್ರವರು ಆ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಲಿಕ್ಕಿದ್ದಾರೆ. ಅದೇ ರೀತಿ ಅದರಲ್ಲಿ ಅಬ್ದುಲ್ ರಹಮಾನ್ ಮಸೂದ್ ತಂಗಳ್ ರವರು ಅಧ್ಯಕ್ಷತೆ ವಹಿಸಲಿಕ್ಕಿದ್ದಾರೆ. ಅದೇ ರೀತಿ ಹಾಮಿದ್ ಇಂಬಿಚಿಕೋಯ ತಂಗಳ್, ಬೈಸುನ್ನ ಪೊನ್ಮಳ ಉಸ್ತಾದ್, ಅಬ್ದುಲ್ ಖಾದರ್ ಮುಸ್ಲಿಯಾರ್, ಅಬ್ದುಲ್ ಸಲಾಂ ಮುಸ್ಲಿಯಾರ್ ದೇವರ್ಶೋಲ ಉಸ್ತಾದ್, ಎನ್ ಕೆ ಎಂ ಶಾಫಿ ಸಾದಿ ಬೆಂಗಳೂರು ಆ ಕಾರ್ಯಕ್ರಮದಲ್ಲಿ ಮುಖ್ಯ ಭಾಷಣ ಮಾಡಲಿಕ್ಕಿದ್ದಾರೆ. ಅದೇ ರೀತಿ ಆ ಕಾರ್ಯಕ್ರಮದಲ್ಲಿ ಪ್ರಮುಖವಾಗಿ ಕರ್ನಾಟಕ ವಿಧಾನಸಭಾ ಸ್ಪೀಕರ್ ಆಗಿರುವಂತಹ ಯು ಟಿ ಖಾದರ್ ಸರ್ ಅವರು, ಅದೇ ರೀತಿ ಹಜ್ ಖಾತೆ ಸಚಿವರಾಗಿರುವ ರಹೀಂ ಖಾನ್, ರಾಜ್ಯಸಭಾ ಸದಸ್ಯರಾಗಿರುವ ಸೈಯದ್ ನಾಸಿರ್ ಹುಸೇನ್, ಮುಖ್ಯಮಂತ್ರಿಗಳ ರಾಜ್ಯ ರಾಜಕೀಯ ಕಾರ್ಯದರ್ಶಿ ನಸೀರ್ ನಸೀರ್ ಅಹ್ಮದ್, ಮಾಜಿ ಕೇಂದ್ರ ಸಚಿವ C M Ibrahim, K P C C ಪ್ರಧಾನ ಕಾರ್ಯದರ್ಶಿಗಳಾಗಿರುವ ಇನಾಯತ್ ಅಲಿ, ಅದೇ ರೀತಿ ರಾಜ್ಯ ವಕ್ಫ್ ಸಮಿತಿ ಅಥವಾ ಅದೇ ಹಜ್ ಸಮಿತಿಯ ಅಧ್ಯಕ್ಷರುಗಳು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕಿದ್ದಾರೆ. ಜೂನ್ ಇಪ್ಪತ್ತೆಂಟನೇ ತಾರೀಕಿನಂದು ಶುಕ್ರವಾರ ಬೆಳಿಗ್ಗೆ ಐದು ಮೂವತ್ತಕ್ಕೆ ಒಂದು ಮಂಕೂಸ್ ಮೌಲಿದ್ ಎನ್ನುವಂಥ ಒಂದು ಆಧ್ಯಾತ್ಮಿಕ ಸ ಕಾರ್ಯಕ್ರಮ ನಡೀಲಿಕ್ಕಿದೆ. ಒಂಬತ್ತು ಗಂಟೆಗೆ ತಾಜುಲ್ ಉಲಮಾರವರ ಮೌಲಿದ್ ಕಾರ್ಯಕ್ರಮ ನಡೀಲಿಕ್ಕಿದೆ. ಹತ್ತು ಮೂವತ್ತಕ್ಕೆ ರಿಫಾಯಿ ರಾತೀಬ್ ಎನ್ನುವಂಥ ಒಂದು ಆಧ್ಯಾತ್ಮಿಕ ಮಜ್ಲಿಸ್ ಕೂಡ ನಡೀತದೆ. ಅವತ್ತು ಅಪರಾಹ್ನ ಎರಡು ಗಂಟೆಗೆ ಮಹಲ್ಲಾ ಸಂಗಮ, ಕಾಜಿಗಳು ಕೂರತಂಗಳರವರು ಯಾವುದೆಲ್ಲ ಮಹಲ್ಲಗಳಿಗೆ ಕಾಜಿಗಳಾಗಿದ್ದರು ಅಲ್ಲಿನ ಜನರನ್ನೆಲ್ಲ ಸೇರಿಸಿಕೊಂಡೊಂದು ಮಹಲ್ಲಾ ಸಂಗಮ ಅಲ್ಲಿ ನಡೀಲಿಕ್ಕಿದೆ. ನಾಲ್ಕು ಮೂವತ್ತಕ್ಕೆ ಅವತ್ತು ಸಾಮಾಜಿಕ ಸೌಹಾರ್ದ ಕಾರ್ಯಕ್ರಮ ನಡೆಯಲಿಕ್ಕಿದೆ. ಗೌರವಾನ್ವಿತ ನಮ್ಮ ಎಮ್ ಎಲ್ ಎ ಆಗಿರುವಂತಹ ಶಾಸಕರಾಗಿರುವ ಅಶೋಕ್ ಕುಮಾರ್ ರೈ ಅದರಲ್ಲಿ ಆ ಕಾರ್ಯಕ್ರಮವನ್ನು ಉದ್ಘಾಟಿಸಲಿದ್ದು, ಡಾಕ್ಟರ್ ಯು ಟಿ ಇಫ್ತಿಕಾ ಇಫ್ತಿಕಾರ್, ಅದೇ ರೀತಿ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರುವಂತಹ ದಿನೇಶ್ ಗುಂಡೂರಾವ್, ಸಂಸದರಾಗಿರುವಂತಹ ಗೌರವಾನ್ವಿತ ಬ್ರಿಜೇಶ್ ಚೌಟರ್ ಅವರು, ಅದೇ ರೀತಿ ವಿದೇಶ ವಿಧಾನ ಪರಿಷತ್ ಸದಸ್ಯರಾಗಿರುವ ಮಂಜುನಾಥ ಭಂಡಾರಿ, ಐವನ್ ಡಿಸೋಜ, ಮಾಜಿ ಸಚಿವರಾದ ರಮಾನಾಥ ರೈ, ಇಕ್ಬಾಲ್ ಅನ್ಸಾರಿ, ವಿನಯಕುಮಾರ್ ಸೊರಕೆ ಮುಂತಾದ ಗಣ್ಯರು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕಿದ್ದಾರೆ. ಅವತ್ತು ಸಾಯಂಕಾಲ ಸಂಜೆ ಏಳು ಗಂಟೆಗೆ ನಮ್ಮ ಉರೂಸಿನ ಸಮಾರೋಪ ಕಾರ್ಯಕ್ರಮವಾಗಿದೆ. ಆ ಸಮಾರೋಪ ಕಾರ್ಯಕ್ರಮದಲ್ಲಿ ಸಮಸ್ತ ಕೇರಳ ಜಮಿಯತುಲ್ ಉಲಮಾದ ಅಧ್ಯಕ್ಷರಾಗಿರುವ ಇ ಸುಲೈಮಾನ್ ಉಸ್ತಾದ್ ಆ ಕಾರ್ಯಕ್ರಮವನ್ನು ಉದ್ಘಾಟಿಸಲಿಕ್ಕಿದ್ದಾರೆ. ಸೈಯದ್ ಕೆ ಎಸ್ ಆಟಕೋಯ ತಂಗಳ್ ಕುಂಬೋಳ್ ಅಧ್ಯಕ್ಷತೆ ವಹಿಸಲಿಕ್ಕಿದ್ದಾರೆ. ಸೈಯದ್ ಅಲಿ ಬಾಫಕಿ ತಂಗಳ್ ಕೊಯಿಲಾಂಡಿ, ಸೈಯದ್ ಹಾಮಿದ್ ಇಂಬಿಚಿಕೋಯ ತಂಗಳ್, ಬದ್ರು ಸಾದಾತ್ ಸೈಯದ್ ಇಬ್ರಾಹಿಂ ಖಲೀಲ್ ಬುಖಾರಿ ತಂಗಳ್, ಸೈಯದ್ ಹಮ್ಮಾದ್ ಹಸನ್ ಅಲ್ ಚಿಸ್ತಿ ಅಜ್ಮೀರ್, ಪೇರೋಡ್ ಅಬ್ದುಲ್ ರಹಮಾನ್ ಸಖಾಫಿ, ಸಿ ಮೊಹಮ್ಮದ್ ಫೈಜಿ, ಕಲ್ತಾರ್ ಅಬ್ದುಲ್ ಖಾದರ್ ಮದನಿ, ಸೈಯದ್ ಅತಾವುಲ್ಲಾ ತಂಗಳ್ ಉದ್ಯಾವರ, K P Abubakar Musliyar Pattuvam, doctor Abdulla Kunhi Saqafi Kollam, doctor Hussain Saqafi Chullikode, P K Badusha Saqafi Alappuzha ಭಾಷಣ ಮಾಡಲಿಕ್ಕಿದ್ದಾರೆ. ಅಲ್ಲದೆ ಹಲವಾರು ಸಾಮಾಜಿಕ, ಧಾರ್ಮಿಕ, ರಾಜಕೀಯ ರಂಗದ ಮುಖಂಡರುಗಳು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕಿದ್ದಾರೆ. ಇಪ್ಪತ್ತೊಂಬತ್ತನೇ ತಾರೀಕಿನಂದು ರವಿವಾರ, ಆದಿತ್ಯವಾರ ಬೆಳಿಗ್ಗೆ ಎಂಟು ಮೂವತ್ತಕ್ಕೆ ಖತುಮುಲ್ ಕುರ್ಆನ್, ಕುರ್ಆನಿನ ಒಂದು ಪಾರಾಯಣ ಕಾರ್ಯಕ್ರಮ ನಡೆಯುತ್ತದೆ. ಅದೇ ರೀತಿ ಬದ್ರ್ ಮೌಲಿದ್ ಎನ್ನುವಂಥ ಒಂದು ಆಧ್ಯಾತ್ಮಿಕ ಕಾರ್ಯಕ್ರಮ ನಡೆಯುತ್ತದೆ. ಆಮೇಲೆ ಹತ್ತು ಗಂಟೆಯಿಂದ ಸಂಜೆ ಆರು ಗಂಟೆಯ ತನಕ ಸಾರ್ವಜನಿಕವಾಗಿ ಎಲ್ಲರಿಗೂ ಕೂಡ ಅನ್ನದಾನ ಸಂತರ್ಪಣೆ ಕಾರ್ಯಕ್ರಮದಲ್ಲಿ ನಡೆಯಲಿಕ್ಕಿದೆ. ನಾವು ಹಮ್ಮಿಕೊಂಡಿದ್ದೇವೆ. ಪ್ರೀತಿಯ ಗೌರವಾನ್ವಿತ ಎಲ್ಲ ಪತ್ರಿಕಾ ಮಾಧ್ಯಮದವರು ಇದನ್ನು ಪ್ರಚಾರಪಡಿಸಿ ನಮ್ಮೊಂದಿಗೆ ಸಹಕರಿಸಬೇಕಾಗಿ ನಿಮ್ಮೊಂದಿಗೆ ಕೇಳಿಕೊಳ್ತಾ ಇದ್ದೇವೆ.